ಈ ಶಾಂತಿಯ ತೋಟದಲ್ಲಿ ಬೆಂಕಿ ಇಕ್ಕುವಂಥ ಕೆಲಸವನ್ನು ಕೋಮುವಾದಿ ಪಕ್ಷವನ್ನು ಯಾವುದೇ ಕಾರಣಕ್ಕೂ ನಾನು ಬೆಂಬಲಿಸಲ್ಲ.
BJP ಅನುಕೂಲ ಮಾಡಿ ಇವತ್ತು 7ನೇ ಸ್ಥಾನದಾಗೈತೆ ನಮ್ಮದು.
ಈ ಕೋಮುವಾದಿ ಪಕ್ಷ ಕನಿಷ್ಠ ಪಕ್ಷ BJP ತೊಲಗಬೇಕು.
ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ 16,55,000 ಮತದಾರರಿದ್ದಾರೆ. ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ NDA ಅಭ್ಯರ್ಥಿಯಾಗಿ ವಿ ಸೋಮಣ್ಣ ಹಾಗೆ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಯಾಗಿ SP ಮುದ್ದಹನುಮೇಗೌಡರು ಕಣದಲ್ಲಿದ್ದಾರೆ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಉಳಿಯುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ರಚಾರ ಮಾಡ್ತಿದ್ರೆ, ರಾಮ ಮಂದಿರ ಮತ್ತು ಬೇರೆ ಬೇರೆ ಹೆಸರಿನಲ್ಲಿ BJP ಪ್ರಚಾರ ಮಾಡ್ತಾ ಇದೆ. ಆದರೆ ಜನಸಾಮಾನ್ಯರ ಇದು ಸಂವಿಧಾನ ಉಳಿವಿಗೋ ಅಥವಾ ರಾಮ ಮಂದಿರಕ್ಕೋ ಅನ್ನೋದನ್ನು ಈ ಚುನಾವಣೆ ನಿರ್ಧರಿಸ್ತದೆ.
ಈಗ ಮೋದಿ ಮುಖ ನೋಡಿ ಹಾಕೋದು. ಮೋದಿ
ಮೋದಿ ಮುಖ ನೋಡಿ ಸೋಮಣ್ಣವ್ರಿಗೆ ಓಟ್ ಹಾಕ್ತಿದ್ದೀರಿ.
ಸೋಮಣ್ಣವ್ರಿಗೆ.
ಹಾಗಾದರೆ ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಇವ್ಯಾವು ಕೂಡ
ಇವೆಲ್ಲ ಸದ್ಯಕ್ಕೆ ಅಷ್ಟೇ, ತಾತ್ಕಾಲಿಕ 3 ವರ್ಷ 4 ವರ್ಷ ನಡೀಬೋದು ಅಷ್ಟೇ.
ನಾನು ಕಾಂಗ್ರೆಸ್ನ ಬೆಂಬಲಿಸಬೇಕಾಗ್ತದೆ. ಏನು ಮುದ್ದಹನುಮೇಗೌಡರು ನಿಂತಿದ್ದಾರೆ. ಮುದ್ದಹನುಮೇಗೌಡರು ಸಂಸತ್ನಲ್ಲಿ ಹಲವು ಹಲವು ಬಾರಿ ನಮ್ಮ ತುಮಕೂರನ್ನು ಸ್ಪರ್ಧೆ ಮಾಡಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಈ ಜಿಲ್ಲೆಗೆ ತಂದಿರ್ತಕ್ಕಂಥದ್ದಿದೆ. ಆ ಒಂದು ನೆಲೆಯಲ್ಲಿ ಮತ್ತು ನಾವು ಸಂವಿಧಾನವನ್ನು ಉಳಿಸ್ಬೇಕಾಗಿರ್ತಕ್ಕಂಥ ನೆಲೆಗಟ್ಟಿನಲ್ಲಿ ಹೋಗ್ತಾ ಇದ್ದೀವಿ. BJP ಪದೇ ಪದೇ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನು ತೆಗಿತೀವಿ ಅನ್ನೋ ಹೇಳಿಕೆಗಳನ್ನು ಕೊಡೋದು ಮತ್ತು CAA NRCಗಳನ್ನು ತಂದು ಜನರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ ಅಂತೇಳಿ ಒಂದಷ್ಟು ಆತಂಕ ಆಗಿದೆ. BJP ಆ ಒಂದು ದೃಷ್ಟಿಕೋನದಲ್ಲಿ ಯೋಚನೆ ಮಾಡ್ತಾ ಇರೋದ್ರಿಂದ ನಾನು ಪ್ರಜ್ಞಾವಂತ ಮತದಾರನಾಗಿ ನನ್ನ ಓಟು ಈ ಸತಿ ಕಾಂಗ್ರೆಸ್ಗೆ ಅಂತೇಳಿ ನಾನು ದೃಢವಾಗಿ ಹೇಳ್ತಾ ಇದ್ದೀನಿ.
ನಾವು ಈ ಸಲ BJPನ ಬೆಂಬಲಿಸ್ತೀವಿ. ಏಕೆ ಅಂತ ಅಂದರೆ ನಮಗೆ ಪ್ರಧಾನಮಂತ್ರಿ ಯೋಜನೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಜನಕ್ಕೆ ಈ ಕೇವಲ BJP ಸರ್ಕಾರದ ಸವಲತ್ತು ಬಡವ ಜನಕ್ಕೆ ತಲುಪ್ತಲೇ ಇದ್ರೂ ಸಹ ಮನೆ ತನಕ ತಲುಪಿಸುವಂಥ ಕೆಲಸ BJP ಸರ್ಕಾರ ಮಾಡ್ತಾ ಇದೆ. ಆದ್ದರಿಂದ ನಾವು ವಿ ಸೋಮಣ್ಣರಿಗೆ ತುಮಕೂರು ಕ್ಷೇತ್ರದಿಂದ ಈ ಸಲ ಬೆಂಬಲ ನೀಡ್ತಾ ಇದ್ದೀವಿ.
ಕಾಂಗ್ರೆಸ್ ಗ್ಯಾರಂಟಿಗಳೇನು ಲಾಭ ಆಗಿಲ್ವಾ ನಿಮಗೆ?
ಲಾಭಗಳು ಆಗಿದ್ದಾವೆ ಕೆಲವೊಂದು. ಏನು ಅಂತಂದರೆ ನಮ್ಮ ತಲೆ ಹೊಡ್ಕೊಂಡು ನಮ್ಮನ್ನೇ ತಿಂದು ನಮಗೆ ಕೊಡ್ತಿದ್ದಾರೆ. ಆದ್ದರಿಂದ ನಾವು ಕಾಂಗ್ರೆಸ್ ಬೆಂಬಲನ ಮಾಡ್ತಾ ಇಲ್ಲ ಈ ಸಲ.
ಏನಂತಂದರೆ ಇವತ್ತು 5 ಗ್ಯಾರಂಟಿಗಳು ರಾಜ್ಯದಲ್ಲಿ ಸುರಕ್ಷಿತವಾಗಿದೆ. ಅದೇ ಥರ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಹೆಣ್ಮಕ್ಳಿಗೆ 1 ಲಕ್ಷ ಅಂತ ಮಾಡಿದ್ದಾರೆ, ರೈತರಿಗೆ ಸಾಲ ಮನ್ನಾ ಮಾಡ್ತಂತ ಹೇಳಿದ್ದಾರೆ. ಇವೆಲ್ಲ ತುಂಬ ಅನುಕೂಲಗಳಾಗ್ತವೆ. ಕಾಂಗ್ರೆಸ್ ಪಕ್ಷವನ್ನು ನಾವು ಬೆಂಬಲಿಸ್ತೀವಿ. ಇದುವರೆಗೂ BJP ಸರ್ಕಾರ ಏನು ಮಾಡಿದೆ ಅಂದರೆ ಬರೀ ಸುಳ್ಳು ಸುದ್ದಿ ಹೇಳಿಕೊಂಡು ಸುಳ್ಳು ಆಶ್ವಾಸನೆಗಳು ಕೊಟ್ಟು ಮೋದಿಜಿಯವರು ಸುಮ್ಮನೆ ಜನಗಳನ್ನ ಧರ್ಮದಂಗಲ್ ಮಾಡ್ಕೊಂಡು ಸುಮಾರು ಈಗ ರೈತರನ್ನ ಡೆಲ್ಲಿಲಿ ರೈತರಿಗೆ ಕೃಷಿಯೇತರ ಚಟುವಟಿಕೆಗಳನ್ನು ಮಾಡಿ ಎಷ್ಟು ಸುಮಾರು ಜನ ರೈತರುಗಳು ಸತ್ತೋದ್ರು. ಆಮೇಲೆ ಮೈನ್ ಕಾನ್ಸೆಪ್ಟ್ 10 ವರ್ಷದ ಹಿಂದೆ ಅವರು ನಾವು ನದಿಗಳೇ ಜೋಡಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ರೈತರಿಗೆ ಒಂದು ಚೀಮಾರಿ ಹಾಕಿ ಒಂದು ಗುಲ್ಲೆಬ್ಬಿಸಿ ಸರ್ಕಾರ ರಚನೆ ಮಾಡಿದ್ರು.
ಲೋಕಸಭಾ ಚುನಾವಣೆ ಏನು ಹಿನ್ನೆಲೆಯಲ್ಲಿ ನಾವು ಈ ಸಲ ಕಾಂಗ್ರೆಸ್ಗೆ ನನ್ನ ಮತವನ್ನು ಕೊಡ್ತಾ ಇದ್ದೀನಿ. ಬಿಜೆಪಿಯಿಂದ ಏನು ಅನುಕೂಲ ಆಗಿಲ್ಲ ಸರ್. ಬಿಜೆಪಿಯಿಂದ ಎಲ್ಲ ಬರೀ ಎಲ್ಲ GST ಪ್ರತಿಯೊಂದು ಜನಗಳ ಮೇಲೆ ತೆರಿಗೆ ಹೇರುವುದ್ರ ಮೂಲಕ ಜನಸಾಮಾನ್ಯರು ಉಸಿರುಗಟ್ಟಿಸಿದಂಥ ಬಿಜೆಪಿ ಸರ್ಕಾರ. ನಾವು ಯಾವುದೇ ಕಾರಣಕ್ಕೂ ಬಿಜೆಪಿಗಂತೂ ಓಟ್ ಹಾಕಲ್ಲ.
ಇವಾಗ ನಾನು ಬೆಂಬಲಿಸ್ತಿರೋದಂದ್ರೆ 100% ನಾನು ಕಾಂಗ್ರೆಸ್ಗೆ. ಯಾಕೆಂದರೆ ಕಾಂಗ್ರೆಸ್ ಒಂದು ಎಲ್ಲರೂ ಬೇಕಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಅವರು ಫಸ್ಟ್ ಏನೋ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತರು ಇರ್ಬೋದು, ಸಿಖ್ಖರು ಇರ್ಬೋದು, ಜೈನರು, ಎವ್ರಿ ಒನ್ ಇಂಡಿಯನ್ ಕಾನ್ಸ್ಟಿಟ್ಯೂಂಟ್ ಪ್ರಕಾರವಾಗಿ ಎಲ್ಲ ಜನರು ಎಲ್ಲರೂ ಒಂದೇ ಕಡೆ ಇರಬೇಕು, ಒಂದೇ ಮತ ಎಲ್ಲ ಹಂಗಿರ್ಬೇಕು. ಬಟ್ ಇನ್ನೊಂದು ಪಕ್ಷ ಇದೆ, ಅದು ನನ್ನ ಹೇಳಕ್ಕೆ ಇಷ್ಟಪಡ್ತಾ ಇಲ್ಲ, ಅದು ಒಂದೇ ಒಂದು ಟ್ರ್ಯಾಕಲ್ಲಿ ಹೋಗ್ತಾ ಇದೆ. It's not A good, ಅದು ಹ್ಯೂಮನಿಟಿ ಅಲ್ಲ ಅದು.
ನಾವು ಈ ಸತಿ ವಿ ಸೋಮಣ್ಣವ್ರಿಗೆ ಮತವನ್ನು ಹಾಕ್ತಾಯಿದ್ವಿ. ನಮಗೆ BJP ಅಂದರೆ ದೇಶ ಮುಖ್ಯ. ಅದರಿಂದ ನಾವು ವಿ ಸೋಮಣ್ಣ ಗೆಲ್ಲಿಸ್ಲೇಬೇಕು.
ಕಾಂಗ್ರೆಸ್ಸಿಂದ ಏನು ಅನುಕೂಲ ಆಗಿಲ್ವಾ?
ನಾವು ಕಾಂಗ್ರೆಸ್ಸಿಂದ ಅವತ್ತು ಹಾಕಿಲ್ಲ, ಇವತ್ತು ಹಾಕಲ್ಲ ಸರ್. ಇವತ್ತು ನಾವು BJP ಬಿಟ್ಟು ನಾವು ಯಾವತ್ತೂ ಹೋಗಲ್ಲ. ಸ್ಮಾರ್ಟ್ ಸಿಟಿ ಮಾಡ್ಯಾರೆ, ಜ್ಯೋತಿ ಗಣೇಶ್ ಜೊತೆ ಅವ್ರು ಸೇರಿಕೊಂಡು ಇವತ್ತು BJP ಅನುಕೂಲ ಮಾಡಿ ಇವತ್ತು 7ನೇ ಸ್ಥಾನದಾಗ ಐತೆ ನಮ್ಮದು.
ಅನ್ಸುತ್ತೆ ನಿಮಗೆ?
ನಾನು ಒಬ್ಬ ಪ್ರಜ್ಞಾವಂತ ನಾಗರಿಕನಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸ್ತೇನೆ. ಕಾರಣ ಏನಂತಂದರೆ, ನಮ್ಮ ಮತ ಸಂವಿಧಾನ ಉಳಿಸುವಂಥದ್ದಕ್ಕಾಗಿದೆ, ಬಡತನ ನಿರ್ಮೂಲನೆ ಮಾಡುವಂಥ ಆ ಒಂದು ಪಕ್ಷಕ್ಕೆ ನಮ್ಮ ಮತವನ್ನು ನೀಡಲಿಕ್ಕೆ ನಾನು ಬಯಸ್ತೇನೆ. ಕಾರಣ ಏನಂತಂದರೆ, ಈ 5 ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ಟಿದೆ. ಅನೇಕ ಜನಗಳಿಗೆ ಇದರಿಂದ ಅನೇಕ ಉಪಯೋಗಗಳು ಆಗ್ತಾ ಇದೆ. ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಒಂದು ಭಾರತ ದೇಶ. ಈ ಭಾರತ ದೇಶವನ್ನ ಈ ಶಾಂತಿಯ ತೋಟದಲ್ಲಿ ಬೆಂಕಿ ಇಕ್ಕುವಂಥ ಕೆಲಸವನ್ನ ಕೋಮುವಾದಿ ಪಕ್ಷವನ್ನ ಯಾವುದೇ ಕಾರಣಕ್ಕೂ ನಾನು ಬೆಂಬಲಿಸಲ್ಲ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ.
ನಂದು ಈ ಸಲ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನನ್ನ ಮತ ಯಾರಿಗೆ ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ. ನೀವು ಯಾಕೆ ಅಂತ ಕೇಳೋದಾದರೆ, ಈ ದೇಶ ಉಳಿಬೇಕು ಅಂದರೆ, ಸಂವಿಧಾನ ಉಳಿಬೇಕಂದ್ರೆ, ಬಡ ಜನರು ಉಳಿಬೇಕಂತಂದರೆ ಕಾಂಗ್ರೆಸ್ ಬರಬೇಕು. ಈ ಕೋಮುವಾದಿ ಪಕ್ಷ, ಕನಿಷ್ಠ ಪಕ್ಷ BJP ತೊಲಗಬೇಕು.
ಬರೀ ಹಿಂದೂ ಮುಸ್ಲಿಂಗಳ ನಡುವೆ ತಂದು ಮತ ಕೇಳ್ತಕ್ಕಂಥದ್ದನ್ನ ನಾವು ಈ ಸಿದ್ಧಾಂತವನ್ನು ಒಪ್ಪೋದಿಲ್ಲ. ಆದ್ದರಿಂದ ಕಾಂಗ್ರೆಸ್ಗೆ ಬೆಂಬಲಿಸ್ತೀವಿ.
ನನ್ನ ಬೆಂಬಲ ವಿ ಸೋಮಣ್ಣನವರಿಗೆ, BJP ಪಕ್ಷಕ್ಕೆ. ಏಕೆಂದರೆ ಸೋಮಣ್ಣನವರು ಗೋವಿಂದರಾಜನಗರ ವಿಧಾನಸಭೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಎಷ್ಟು ಮಾಡಿದ್ದಾರೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ತುಮಕೂರು ಲೋಕಸಭೆಯಿಂದ ಅವರು ಜಯಗಳಿಸಿದರೆ ಇಲ್ಲೂ ಅಭಿವೃದ್ಧಿ ಮಾಡ್ತಾರೆ, ಸಚಿವರಾಗಿರ್ತಾರೆ. ಹಂಗಾಗಿ ನನ್ನ ಬೆಂಬಲ ವಿ ಸೋಮಣ್ಣನವರಿಗೆ.
ಇವ್ರು ಹೇಳ್ತಾರ ದೇಶ ದಿವಾಳಿ ಆಗ್ತದೆ, ದೇಶ ದಿವಾಳಿ. ಯಾಕೆ 72 ವರ್ಷದಿಂದ ದೇಶ ದಿವಾಳಿ ಆಗಿತ್ತಾ? ಅವತ್ತಿಂದ ಏನು ಭಿಕ್ಷುಕರೆಲ್ಲ ಭಿಕ್ಷುಕರಾಗ್ಬಿಟ್ಟಿದ್ದಾರೆ ಜನಗಳು, ಎಲ್ಲ ಬರೀ ಬೆತ್ತಲಾಗಿ ಓಡಾಡ್ತಿದ್ರ. ಕಾಂಗ್ರೆಸ್ ಅವತ್ತಿಂದ ರಾಜ್ಯ ನಡೆಸ್ತಲ್ಲ. ಇವತ್ತು ಯಾವನಿದ್ದ ಮೋದಿ? ಇವತ್ತು 10 ವರ್ಷದಿಂದ ಇರೋದಷ್ಟೇ ಮೋದಿ. ಅವತ್ತಿಂದ ಯಾರು 10 ವರ್ಷದಿಂದ ಯಾರು ಇರಲಿಲ್ಲ. ಅವತ್ತಿದ್ದು ಇಂದಿರಾ ಗಾಂಧಿ, ಜವಾಹರ್ಲಾಲ್ ನೆಹರು ಇವ್ರು ಇದ್ದಿದ್ದು ಅಷ್ಟೇ. ಇವತ್ತು ಯಾವುದೋ ಮೋದಿ ಇವು 10 ವರ್ಷದಿಂದ ಅಷ್ಟೇ ಬಂದಿರೋದು. ನರೇಂದ್ರ ಮೋದಿ ಏನು ಕೊಟ್ಟವ್ರು ಹೇಳಿ?
ಫ್ರೀ ಗ್ಯಾಸ್ ಎಲ್ಲ ಏನು ಬಡವ್ರ ಮಕ್ಳಿಗೆ ಫ್ರೀ ಗ್ಯಾಸ್. ಇವತ್ತೇನು ಮಾಡ್ಯಾರ? 1200 ರೂಪಾಯಿ ಗ್ಯಾಸ್ ಮಾಡ್ಯಾರ. ಯಾಕೆ ಸರ್, ಏನಕ್ಕೆ ಮಾಡ್ಬೇಕು ಹೇಳಿ?
ಆದರೆ ನಮ್ಮ ವಾರ್ಡಲ್ಲಿ ಯಾವ ಸೌಲಭ್ಯನೂ ಇಲ್ಲ, ಯಾವ ಒಂದು ಕೊಳಚರಂಡಿನೇನು ನೀಟ್ ಮಾಡಿಲ್ಲ, ಅಚ್ಚುಕಟ್ಟು ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ. ನಮ್ಮನ್ನು ಯಾವುದೇ ಕಾರಣದಿಂದನೂ ಯಾರೂ ನಮ್ಮನ್ನ ಸ್ಪಂದಿಸ್ತಿಲ್ಲ ಸರ್. ಅಷ್ಟು ನಮ್ಮನ್ನು ನಿರ್ಗತಿನಾಗಿ ಕಾಣ್ತಾರೆ ವಾರ್ಡಲ್ಲಿ. ಏನಿಲ್ಲ ಸರ್ ನಮ್ಮ ಏನು ಸರ್?
ಈ ಸಲ ಯಾರಿಗೆ ಓಟ್ ಹಾಕ್ತೀರಿ ತಾವು?
ಸರ್, ಯಾರು ಓಟ್ ಹಾಕಿರಿ ಸರ್, ನಮಗೇನು ಪ್ರಯೋಜನ ಸರ್? ನಾವು ಯಾವುದೇ ಇದು ಕೇಳಿದ್ರೆ, ಲೋನು ಪಾನು ಕೇಳಿದ್ರೆ ನಾವು.
ಕಾಂಗ್ರೆಸ್ ಅವ್ರು ನಮ್ಮ ಮನೆ ಹಾಳು ಮಾಡ್ಬಿಡ್ತಾವ್ರೆ ಅದಕ್ಕೆ.
ಹೌದಾ?
ಹಾಂ, ಏ ಫ್ರೀ ಬಸ್ ಬಿಟ್ಟರು, ಎಲ್ಲ ಬಿಟ್ಟರು.
ಅಂದರೆ ಯಾವ ಯಾವ ರೀತಿ?
ನಮ್ಮ ಟ್ರಾವೆಲ್ಸಲ್ಲಿ ಬಾಡಿಗೆ ಇಲ್ಲ, ಏನಿಲ್ಲ. ಸುಮ್ಮನೆ ಮನೆಗಳಲ್ಲಿ ಕುಂತಿದ್ದೀವಿ, ಮನೇನ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ.
ಗ್ಯಾರಂಟಿಗಳಿಂದ ನಿಮಗೆ ತೊಂದರೆ ಆಗಿದೆ ಅಂತ.
ಎಲ್ಲದಕ್ಕೂ ತೊಂದರೆ ಸರ್.
ಹಾಂ
ಮನೆ ಎಲ್ಲದಕ್ಕೂ, ಎಲ್ಲ ಹೆಂಗಸ್ರುಗಳಿಗೆ ಫ್ರೀ ಬಸ್ ಬಿಟ್ಟರು, ಟ್ರಾವೆಲ್ಸಲ್ಲಿ ಬಾಡಿಗೆ ನಡೀತಿಲ್ಲ, ಟ್ರಾವೆಲ್ಸ್ನವ್ರಿಗೆ ಏನು ಮಾಡಿಲ್ಲ.
ಹಾಂ.
ಸುಮ್ಮನೆ ನಾವು ಟ್ಯಾಕ್ಸು, ಇನ್ಸೂರೆನ್ಸು, ಗಾಡಿ ಎಲ್ಲ ನಮಗೆ ಕಟ್ಟಿ ಕಟ್ಟಿ ಸಾಕಾಗ್ಬಿಟ್ಟಿದ್ದೀವಿ. ಗಾಡಿ ಬಂಡವಾಳ ಹಾಕ್ಬಿಟ್ಟು ಬಿಸಿಲಲ್ಲಿ ನಿಲ್ಸಿದ್ದೀವಿ. ಸುಮ್ಮನೆ ನಮ್ಗೆ ಹೇಳ್ಕೊಂಬಾರ್ದು, ಫೈನಾನ್ಸವ್ರು ಬರ್ತಾರೆ, ಲೋನ್ ಕಟ್ಟಲಿಲ್ಲ ಅಂದರೆ ಸೀಸ್ ಮಾಡ್ತಾರೆ. ಹಂಗಾಗಿ ನಮಗೆ ಕಾಂಗ್ರೆಸ್ ಬೇಡವೇ ಬೇಡ, BJP ಸರ್ಕಾರನೇ.
ಯಾರಿಗೆ ಓಟ್ ಹಾಕ್ತಿದ್ದೀರಿ ಸರ್ ಈ ಸಲ ನೀವು?
ಸರ್, ಮುದ್ದಹನುಮೇಗೌಡ.
ಏನಕ್ಕೆ ಮುದ್ದನ್ಮೇಗೌಡರಿಗೆ ಓಟ್ ಹಾಕ್ತಿದ್ದೀರಿ?
ಮುದ್ದಹನುಮೇಗೌಡ ಆಲೇ ಒಂದು ಸರ್ತಿ MP ಆಗಿದ್ದರು.
ನೋಡಿ ನೋಡಿ ಹೆಸರು ಹತ್ತು ನೋಡಿದ್ದೀವಿ.
ನಮ್ಮ ತುಮಕೂರು ಜಿಲ್ಲೆಗೆ ಒಳ್ಳೆ ಕೆಲಸ ಮಾಡಿಕೊಟ್ಟವ್ರೆ.
ಹಾಂ.
ಅದರಿಂದ ಅವ್ರಿಗೆ ನಾವು ಓಟು. ಒಳ್ಳೆ ರಾಜಕೀಯ.
ಸೋಮಣ್ಣ ಅವರು ಈ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರಾದಾಗ ಏನು ಕೆಲಸ ಮಾಡಿದ್ರು?
ಸರ್, ಸೋಮಣ್ಣವರು ಸ್ಥಳೀಕರಲ್ಲ, ಅವರು ಬೆಂಗಳೂರಲ್ಲಿ ಸಿಟಿ ಇರೋರು. ಈ ಮುದ್ದಹನುಮೇಗೌಡರು ಲೋಕಲ್ಲು. ನಾವು ಹೋಗ್ತಾ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಮಗೆ ಸ್ಥಳೀಕರು. ಅದರಿಂದ ಅವ್ರಿಗೆ ಮುದ್ದಹನುಮೇಗೌಡರಿಗೆ ಹಾಕ್ಬೇಕಂತ ನಮ್ಮ.